ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ಅರವತ್ತನೇ ವರ್ಷದ ಬರ್ತಡೇ ಪಾರ್ಟಿನ ಮಾಡಿಕೊಂಡ್ರು ನಮ್ಮ ಮನೆ ಪಕ್ಕದವರು ರೂಪಾ ಆಂಟಿ ಅಂತೇಳಿ. ಅವರ ಒಂದು ಬರ್ತಡೇಗೆ ಹೋಗಿದ್ವಿ ಫ್ರೆಂಡ್ಸ್. ತುಂಬ ಖುಷಿಯಿಂದ ಆ, ಆ ಒಂದು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ಆ ಆಂಟಿನೂ ತುಂಬ ಖುಷಿಯಿಂದ ಬರ್ತಡೇನ ಸೆಲೆಬ್ರೇಟ್ ಮಾಡಿಕೊಂಡ್ರು. ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಎ ಎಲ್ ಎಲ್ ಆಲ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನೋಟಿಫಿಕೇಷನಲ್ಲಿ ಮೊದಲು ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನಲ್ಲಿ ಬಂದುಬಿಡುತ್ತೆ. ಅವಾಗ ನೀವು ಬೇಗ ಆ ಒಂದು ವೀಡಿಯೋಸ್ಗಳನ್ನು ನೋಡ್ಬೋದು. ಓಕೆನಾ ಫ್ರೆಂಡ್ಸ್? ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು ಫ್ರೆಂಡ್ಸ್. ಆ ಅಂಕಲ್ಲು ಆಂಟಿ ಹಾರನ ಹಾಕ್ಕೊಂಡು ಕೇಕನ್ನು ಕಟ್ ಮಾಡಿದರು. ಇಲ್ಲಿ ನೋಡಿ, ಕೇಕ್ ನೋಡ್ತಾ ಇದ್ದೀರಲ್ಲ, ಕೇಕನ್ನು ಕಟ್ ಮಾಡಿದರು ಫ್ರೆಂಡ್ಸ್. ಒಂದು ಹಾಡಿನ ಮೂಲಕ ಅವರಿಗೆ ವಿಶಸ್ಸನ್ನು ತಿಳಿಸೋಣ. ಓಕೆನಾ ಫ್ರೆಂಡ್ಸ್? ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಸಂತೋಷದ ಶುಭ ದಿನಕ್ಕೆ ಉಲ್ಲಾಸದ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಓಕೆನಾ ಫ್ರೆಂಡ್ಸ್? ಆ ಆಂಟಿಗೆ ವಿಶ್ ಮಾಡೋಣ, ಬ್ಲೆಸ್ ಮಾಡೋಣ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಒಳ್ಳೆಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ಎಲ್ಲರೂ ಗಿಫ್ಟ್ಸ್ ಎಲ್ಲ ಕೊಟ್ವಿ. ಅವರು ರಿಟರ್ನ್ ಗಿಫ್ಟ್ ಅಂತ ಕೊಟ್ಟರು ಫ್ರೆಂಡ್ಸ್. ಅದಂತೂ ಗೆಸ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಆ ಥರದ್ದು ತುಂಬ ಒಂದು ಖುಷಿ ಆಯಿತು ಆ ಒಂದು ಗಿಫ್ಟನ್ನು ನೋಡಿ. ನಾವು ಎಲ್ಲರೂ ಗಿಫ್ಟ್ ಕೊಟ್ವಿ. ಆಮೇಲೆ ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ತುಂಬ ಖುಷಿಯಿಂದ ಒಂದು ಬರ್ತ್ಡೇ ಸೆಲೆಬ್ರೇಟನ್ನು ಮಾಡಿಕೊಂಡ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ಸಂಪ್ರದಾಯದಂತೆ ಆರತಿನ ಮಾಡಿದ್ರು. ಅಲ್ಲಿ ಆಂಟಿನ ಮತ್ತು ಅಂಕಲ್ನ ಕುಂದ್ರಿಸಿ ಆರತಿನ ಮಾಡಿದ್ರು ಫ್ರೆಂಡ್ಸ್. ಅವಾಗೂ ಸಹ ತುಂಬ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಆ ಒಂದು ಬರ್ತಡೇನ ಸೆಲೆಬ್ರೇಟ್ ಮಾಡಿಕೊಂಡು ಆರತಿನೂ ಸಹ ಮಾಡಿಸ್ಕೊಂಡ್ರು. ಅರವತ್ತನೇ ವರ್ಷದ ಬರ್ತಡೇನ ಈ ರೂಪಾ ಆಂಟಿ ಮಾಡಿಕೊಂಡ್ರು ಫ್ರೆಂಡ್ಸ್. ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಪರ್ಸನ್ ಅಂತಲೇ ಹೇಳ್ಬೋದು. ನಮಗೆ ಏನಾದರೂ ಒಂದು ಏನಾದರೂ ಪ್ರಾಬ್ಲಮ್ಸ್ಗಳಿದ್ದರೆ ಅಥವಾ ನಮ್ಮ ನಾವೇನಾದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಆ ಆಂಟಿನ ಕೇಳಿದರೆ ಅವರು ತಟ್ಟಂತ ನಮಗೆ ಸೊಲ್ಯೂಷನನ್ನು ಹೇಳಿಬಿಡೋರು. ಇನ್ನೊಂದು ಹೇಳಬೇಕಂತಂದರೆ ಫ್ರೆಂಡ್ಸ್, ಇವರ ಒಂದು ಅನುಭವನೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರ ಜೊತೆನೂ ಒಂಥರ ಖುಷಿಯಿಂದ ಇರ್ತಾರೆ, ಒಳ್ಳೆ ಮಾತುಗಳನ್ನು ಆಡ್ತಾರೆ. ಆಮೇಲೆ ಫ್ರೆಂಡ್ಸ್ ಅಂತಂದರೆ ಅಷ್ಟು ಇಷ್ಟ ಫ್ರೆಂಡ್ಸ್. ನೋಡಿ ಇಲ್ಲಿ ಒಬ್ಬರು ಫ್ರೆಂಡ್ಸು ಬಂದರು, ಸ್ವಲ್ಪ ಲೇಟ್ ಆಯ್ತೇನೋ ಪಾಪ ಅವ್ರದ್ದು, ಹಾಗಾಗಿ ಬಂದರು. ಎಷ್ಟು ಖುಷಿಯಿಂದ ಅವ್ರ ಜೊತೆ ಮಾತಾಡ್ತಾ ಅವ್ರನ್ನ ಎಷ್ಟು ಚೆನ್ನಾಗಿ welcome ಮಾಡಿದ್ರು ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ಆಮೇಲೆ ಫ್ರೆಂಡ್ಸ್, ಅವರು ನಾವು ಹೋಗಿದ್ವಲ್ಲ, ನಾವು ಮನೆ ಪಕ್ಕದವರು. ಆಮೇಲೆ ಅವ್ರ ರಿಲೇಟಿವ್ಸ್ಗಳಿಗೆ ಸಹ ನಮ್ಮನ್ನು ಪರಿಚಯ ಮಾಡಿಸ್ಕೊಟ್ರು ಫ್ರೆಂಡ್ಸ್. ತುಂಬ ಖುಷಿಯಿಂದ ಪರಿಚಯ ಮಾಡಿಸ್ಕೊಟ್ರು. ಅದಂತೂ ನಂಗೆ ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ಆಮೇಲೆ ಇಲ್ಲಿ ಗಿಫ್ಟ್ ಹೇಳಿದ್ನಲ್ಲ ಫ್ರೆಂಡ್ಸ್, ರಿಟರ್ನ್ ಗಿಫ್ಟ್ ಕೊಟ್ಟರು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಅದು ಗೆಸ್ ಮಾಡೋಕ್ಕಾಗಂಗೆ ಇಲ್ಲ. ನಾನು ಇಷ್ಟು ದಿವಸದಲ್ಲಿ ಅಂದರೆ ಇಷ್ಟು ವರ್ಷದಲ್ಲಿ ಏನಾದರೂ ಗಿಫ್ಟ್ ಇಸ್ಕೊಂಡಿದ್ದೀನಿ ಅಂತಂದರೆ ಈ ಒಂದು ಗಿಫ್ಟ್ ಗಿಫ್ಟ್ ಬೆಸ್ಟ್ ಗಿಫ್ಟ್ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಜೋಪಾನವಾಗಿ ನೋಡ್ಕೊತೀನಿ. ಯಾಕಂತಂದರೆ ಈ ಥರದ ಒಂದು ಕ್ರಿಯೇಟಿವಿಟಿ ಮೈಂಡನ್ನು ಒಂದು ಮೈಂಡ್ ಸೆಟ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ಒಂದು ರೆಡಿ ಮಾಡಿ ನಮಗೆ ಈ ಥರ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆಮೇಲೆ ಎಲ್ಲ ಗಿಫ್ಟೆಲ್ಲ ಇಸ್ಕೊಂಡ್ವಿ. ಇಸ್ಕೊಂಡ ತಕ್ಷಣ ಊಟ ಮಾಡ್ಕೊಂಡು ಬಂದ್ವಿ. ಊಟದಲ್ಲಿ ನೋಡಿ ಫ್ರೆಂಡ್ಸ್ ಇಷ್ಟೆಲ್ಲ ವೆರೈಟಿ ಇತ್ತು, ಇನ್ನೂ ವೆರೈಟಿ ಇತ್ತು ಫ್ರೆಂಡ್ಸ್, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮಾಡಿಕೊಂಡು ಎಲ್ಲ ಅಡುಗೆ ಹಾಕ್ಕೊಂಡು ಬಂದ್ವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದಾಗಿತ್ತು. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.